ತಾಯಿ ನನ್ನ ಅವ್ವ ನಮ್ಮ ಮನೆಗೆ ಬಂದು ಹೋಗಿರ್ತಾಳ.
ಏಯ್, ಹಂಗ ಕೂತ್ ಏನ್ ಮಾಡತ್ತೀರಿ? ನಡಿ, ಬುಟ್ಟಿ ಕಟ್ಕೊಂಡ್ ಹೋಗೋಣ ಹೊಲಕ್ಕ.
ಹಾ ಆಯ್ತು ರತಿ.
ಬಂಡಾರ ಬಿದ್ದದಂದ್ರ ನಮ್ಮ ತಾಯಿ ಬಂದು ಹೋದಂಗೆ ಕಾಣಿಸ್ತಾಳೆ ಮನೆಗೆ. ಒಯ್ನಿರೇ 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 ಒಯ್ನಿರೇ, ಮನೆಗೆ ಯಾರು ಬಂದಿದ್ರೇನ್ರಿ?
ನೂರ್ ಮಂದಿ ಬರ್ತಾರ, ನೂರ್ ಮಂದಿ ಹೋತಾರ. ನಿಮ್ಮ ಅಣ್ಣ ಹೊಲದ ಕಡೆಗೆ ಹೋಗ್ಯಾನ, ನಡಿ, ಕೆಲಸ ಅದಾವ ಹೊಲ್ದಾಗ.
ಇವ್ರು ದೇವ್ರ ದಿಂಡ್ರ ಭಕ್ತಿ ಇದ್ರೆ ಇಲ್ಲ. ಆಯ್ತಾಡ್ವ ನೀವು ನಡ್ರಿ ಹೊಲಕ್ಕೆ ಹೋಗನ್ರಿ.
ನನ್ನ ಮಗಳ ಕೂಗ್ ಕೇಳಿ ಈ ಊರಿಗೆ ಬಂದಿನ್ನ. ನನ್ನ ಮಗಳದಂಗೆ ಈ ಊರಾಗ ಎಷ್ಟು ಭಕ್ತರದಾರ ನಾ ನೋಡೇಬೇಕು. ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಜೋಗ ನೀಡ್ರಿವ. ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಯಾರಿದ್ದೀರವ? ಜೋಗ ನೀಡ್ರಿ. ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಜೋಗ ನೀಡವ. ಉದ ಉದ.
ನಾಡೋಳ ಎಲ್ಲವಾಗ ಬರ್ತೀರೇನ, ಜಗದೊಳ ಜಗದಂಬಗ ಬರ್ತೀರೇನ, ನಾಡೋಳ ಎಲ್ಲವಾಗ ಬರ್ತೀರೇನ, ಜೋಗ ನೀಡವ. ನನ್ನ ಮಗಳ ಭಕ್ತಿದಂಗ ಊರೆಲ್ಲ ಭಕ್ತಿ ಐತಿ, ಆದ್ರ ನನ್ನ ಮಗಳ ಮನ್ಯಾಗ ಆ ಭಕ್ತಿನೇ ಇಲ್ಲ. ಅನುಭವಿಸ್ತಾರ, ಅನುಭವಿಸ್ದಂಗ ನಾ ಮಾಡ್ತೀನಿ. ಉಧ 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 ಉಧ. ಆರ್ಯಾಣದಲ್ಲಿ ನೀನು ದೂರ ಇರುವಕ್ಕಿ ನೀನ, ಆರ್ಯಾಣದಲ್ಲಿ ನಾನ ದೂರ ಇರುವಕ್ಕಿ ನೀನ, ನಾಡೋಳು ಎಲ್ಲವಾಗ ಬರ್ತೀರೇನ. ಉಧ ಉಧ ಉಧ.
ಹಾ ಮಗಳ ಎಲ್ಲವ ಅಲ್ಲಿ ಹೊರಗೆ ಯಾರು ಬಂದಾರ ನೋಡುವ ಜರ.
ತಾನೇ ಬಂದಾಳ ದೇವಿ ತಂದ ನಾನ,
ಅಪ್ಪ ಆಯಿ ಬಂದ ಮನಿಗೆ.
ತಾನೇ ನಿಂತಾಳ ಜಗದಂ ತಂದ ನಾನ. ಉಧ ಉಧ ಅಕ್ಕಯ್ಯ ಜೋಗ ಬಾ, ಅಕ್ಕಯ್ಯ ಜೋಗ ಬಾ.
ಹಾ ನನ್ನ ಅವ್ವ ನನ್ನ ಅವ್ವ ನನ್ನ ತಾಯಿ ಬಂದಳ, ಬಾರವ್ವ ಬಾ ಬಾ ಯವ್ವ ಬಾ. ಕುಂಡ್ರವ ಕುಂಡ್ರ.
ಉಧ ಉಧ ಉಧ. ಭಕ್ತರ ಮನಿ ಭಾಳ ಅದಪ್ಪ, ಜೋಗ ನೀಡು ನಾ ಹೋಲಿ ಹೊತ್ತು ಮುಳುಗುತ್ತತಿ.
ಅಪ್ಪ, ಮನ್ಯಾಗ ಏನೂ ಇಲ್ಲ, ಏನಿಡ?
ಹೊಯ್ದವ್ವ, ನಾನು ಅದೇ ವಿಚಾರ ಮಾಡ್ಲಕತ್ತೀನಿ.
ಯಾಕಪ್ಪ ಏನ್ ವಿಚಾರ ಮಾಡಾತಿ? ನೀಡಬಾರದು ಅನ್ನತ್ತ ಮನಸ್ದಾಗ ಬಂದೈತೇನಪ್ಪ ನಿನಗ?
ಅದು ಹಂಗೇನಿಲ್ಲವ್ವ, ಹಂಗೇನಿಲ್ಲ. ನಾನು ನೀಡ್ಬೇಕಂತ ಮಾಡಿ, ಆದ್ರ ಈ ಕಡೆ ಈಗ ದಗದಕ್ಕೆ ಹೋಗಿದ್ದು ಕೂಲಿನೂ ಕೊಟ್ಟಿಲ್ಲ, ಮನ್ಯಾಗ ಒಂದು ಕಾಳು ಜ್ವಾಳನೂ ಇಲ್ಲ. ನಾ ಏನತ್ ನೀಡ್ಲ್ಯವ, ಏನತ್ ನೀ?
ಯಪ್ಪ, ನೀಡಿ ಮಣ್ಣು ನೀಡು, ಹೊಣ್ಣು ಮಾಡಿ ಒಯ್ತೀನಿ. ನಿನ್ನ ಭಕ್ತಿಗೆ ಮೆಚ್ಚೆ ಬಂದಿನೋ ಮಗನ.
ಹಂಗಂದ್ರೆ ಹೆಂಗವ್ವ, ಮಣ್ಣು ನೀಡಂದ್ರ ನಾ ಹ್ಯಾಂಗ ನೀಡ್ಲ್ಯವ, ಹ್ಯಾಂಗ?
ಮಗನ ಏನ್ ಚಿಂತೆ ಮಾಡ್ತಿ ಮಗನ? ಮಣ್ಣಿದ್ರ ಹೊನ್ನಿದ್ರ ಎಲ್ಲಾ ಒಂದೇ ನನಗ. ನೀ ಚಿಂತೆ ಮಾಡಬೇಡ ಮಗನ, ನೀಡು, ನಾ ಒಯ್ತೀನಿ.
ನೋಡವ್ವ, ನೀನು ನನಗೆ ಪರೀಕ್ಷೆ ಮಾಡ್ಲಕತ್ತೇನವ. ಆಯ್ತವ, ನೀ ಮಣ್ಣು ನೀಡಂದ್ರ ಇದು ಮೊನ್ನೆ ನೀಡ್ತೀನವ್ವ, ನೀಡ್. ಅವ್ವ, ನೀ ಅಂದಂಗೆ ಐತಲ್ಲವ್ವ ತಾಯಿ. ಮಣ್ಣು ಹೋಗಿ ಹೊಣ್ಣು ಮಾಡ್ತೇಂದಿ, ಏನು ಸತ್ಯ ಐತವ್ವ, ಸತ್ಯ ಐತ.
ನೋಡ್ ಮಗನ, ಇದು ಭಂಡಾರಲ್ಲ, ಇಡೀ ಬ್ರಹ್ಮಾಂಡನೇ ಇದ್ರಾಗ ಅಡಿಗೈತಿ. ಇದು ಭಂಡಾರಲ್ಲ, ನಿನ್ನ ಬಾಳ ಬಂಗಾರ ಐತಿ, ತಗೋ.
ಆಯ್ತು ಆಯ್ತವ್ವ, ಆಯ್ತು, ನೀ ಹೇಳ್ದಂಗೆ ಸತ್ಯ.
<laughs>
ಅಪ್ಪ, ಆಯಿ.
ಹಾ, ಏನವ್ವ, ಎಂತ ಮೈಮೇವ ಈ ತಾಯಿ ಈ ಬಡವನ ಮ್ಯಾಗ ಸತ್ಯ ತೋರಿಸ್ಬೇಕಂತಂದು, ಸತ್ತುಳು ಪರೀಕ್ಷೆ ಮಾಡ್ಬೇಕಂತಂದು ನನ್ನ ಮನೆಗೆ ಬಂದು ನನಗೆ ಪರೀಕ್ಷೆ ಮಾಡಿ ಮಾಯಾಗಿ ಹೋದಳವ್ವ. ಆ ತಾಯಿನೇ ಬಂದಳವ್ವ, ಸತ್ತುಳು ಹೇಳ್ಕೊಳ್ಳಿ ಎಲ್ಲಮ್ಮ ಬಂದಾಳ. ಅವ್ವ ನಮ್ಮವ್ವ, ಇಂಥ ಬಡವನ ಮ್ಯಾಗ ಇಂಥ ಕರುಣೆ ಕೊಟ್ಟು ಬಂದಲ್ಲವ್ವ.
ಅಪ್ಪ.
ಮಾಮಾರಿ.
ನಡಿಲಿ ನಡಿಲಿ, ಎಷ್ಟು ದಿನ ನಡೀತದ ನಡೀಲಿ. ಅವಾಗ ಊಟಕ್ಕೆ ಹಾಕು, ನನಗೆ ಹಾಕು.
ಲಕ್ಷ್ಮಿ, ನಂದರೆ ಊಟ ಆಯಿತು. ಬುಟ್ಟ್ಯಾಗ ರೊಟ್ಟಿನೂ ಖಾಲಿ ಅದು, ಒಣಗಿನೂ ಖಾಲಿ ಆಯಿತು. ನೀನು ಸ್ವಲ್ಪ ಏನಾರು ಮಾಡ್ಕೊಂಡು ತಿನ್ನುವ.
ಹಾ, ಆಯ್ತು ರೀ ಮಾಮಾರಿ.
ಆಯ್ತಾಯ್ತು, ಆಕೆ ಎಲ್ಲ ಮಾಡ್ಕೊಂಡ್ ಉಣ್ತಾಳ, ಹೋಗ ನಡ್ರಿ ನಾವ್ ಎದ್ದು.
ಹ್ಞೂ, ನೀ ಅಟ್ಟೆ ನೀರು ಕುಡಿತಿರು, ಕುಡಿ.
ಹಾ, ಬುಟ್ಟ್ಯಾಗ ಒಂದು ತುತ್ತು ರೊಟ್ಟಿ ಇರ್ತಿಲ್ಲ ತಾಯಿ ಎಲ್ಲವ.